Audio Jungle.
Systems and uh, President for CRISMA, Karnataka Renewable Energy Manufacturer Association, and also Chairman for Solar Thermal Federation of India. ಇದು ನಮ್ಮ ಇಂಡಿಯಾ ಗ್ರೀನ್ ಎನರ್ಜಿ ಎಕ್ಸ್ಪೋ ಸತತವಾಗಿ ಯಶಸ್ವಿ ಐದನೇ ವರ್ಷದಲ್ಲಿ ಬೆಂಗಳೂರಿನಲ್ಲಿ ಒಂದು ಎಕ್ಸಿಬಿಷನ್ನು, ಕಾನ್ಫರೆನ್ಸು ಮತ್ತು ವರ್ಕ್ಶಾಪ್ಗಳನ್ನು ಹಮ್ಮಿಕೊಂಡಿದ್ದೀವಿ. ಈ ಕಳೆದ ಐದು ವರ್ಷಗಳಲ್ಲೂ ಸಹಿತ ಯಶಸ್ವಿಯಾಗಿ ಇದನ್ನ ನಾವು ಕಾರ್ಯಕ್ರಮವನ್ನು ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷನೂ ಸಹಿತ ಇದೇ ತಿಂಗಳು ಜೂನ್ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದರಂದು ಬಿ ಐ ಸಿನಲ್ಲಿ ಮೂರು ದಿನಗಳ ಈ ಒಂದು ಎಕ್ಸಿಬಿಷನ್, ಕಾರ್ಯಾಗಾರ ಮತ್ತೆ ಕಾನ್ಫರೆನ್ಸ್ಗಳು, solar, renewable energy, green energy, ಈ ಸುಸ್ಥಿರ ಒಂದು ಏನು ಕ್ಲೈಮೇಟ್ ಚೇಂಜ್ ಮತ್ತೆ ನೆಟ್ ಝೀರೋ ಗೋಲ್ ಅನ್ನ ಅಚೀವ್ ಮಾಡೋದಕ್ಕೆ ಏನೇನು ಸಾಧ್ಯತೆಗಳಿದೆ, ಇದನ್ನ ನಾವು ಈ ಟಾರ್ಗೆಟ್ಗಳನ್ನ ಅಚೀವ್ ಮಾಡೋದಕ್ಕೆ ಹಲವಾರು ರೀತಿ ಸಂವಾದಗಳನ್ನ ಏರ್ಪಡಿಸಿರ್ತೇವೆ. ಈ ಒಂದು ಹತ್ತೊಂಬತ್ತನೇ ತಾರೀಕು ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರನ್ನ ಉದ್ಘಾಟನೆಗೆ ಪ್ರ- ಬರಲಿದ್ದಾರೆ. ಅದೇ ರೀತಿ ನಮ್ಮ ಎನರ್ಜಿ ಸೆಕ್ರೆಟರಿ ಮಿಸ್ಟರ್ ಗೌರವ್ ಗುಪ್ತಾ ಅವರು ಉಪಸ್ಥಿತರಿರ್ತಾರೆ. ಅದೇ ರೀತಿ ನಮ್ಮ ಬೆಸ್ಕಾಂ ಎಂ ಡಿ ಮಿಸ್ಟರ್ ಶಿವಶಂಕರ್ ಅವರು, ಅದೇ ರೀತಿ ನಮ್ಮ ಕ್ರೆಡಲ್ನ ಎಂ ಡಿ ಅವರಾದ ರುದ್ರಪ್ಪಯ್ಯವರು ಹಾಗೂ ಅನೇಕ ಗಣ್ಯರು ಉಪಸ್ಥಿತರಿರ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಕಾನ್ಫರೆನ್ಸ್ಗಳು, ಎಕ್ಸಿಬಿಷನ್ಗಳು, ದೇಶ ವಿದೇಶಗಳಿಂದ ಸೋಲಾರ್ ಮತ್ತೆ ಗ್ರೀನ್ ಎನರ್ಜಿ ಸಂಬಂಧಪಟ್ಟಂತಹ ಒಂದು ಪ್ರಾಡಕ್ಟ್ಗಳನ್ನ, ಎಕ್ಸಿಬಿಷನ್ಗಳನ್ನ ಹಮ್ಮಿಕೊಂಡಿರ್ತೇವೆ. ಏನು ಭಾರತ ಸರ್ಕಾರದ ಗುರಿ ಏನಿದೆ, ಎರಡ್ ಸಾವಿರದ ಮೂವತ್ತರೊಳಗಡೆ ಐನೂರು ಗಿಗಾವಾಟ್, ಅದೇ ರೀತಿ ಎರಡ್ ಸಾವಿರದ ಎಪ್ಪತ್ತರೊಳಗಡೆ ನೆಟ್ ಝೀರೋ ಗೋಲನ್ನು ಅಚೀವ್ ಮಾಡೋದಕ್ಕೆ ಏನೇನು ನಮ್ಮ ಕಡೆಯಿಂದ, ನಮ್ಮ ಅಸೋಸಿಯೇಷನ್ ಕಡೆಯಿಂದ ಈ ಒಂದು ಮೀಡಿಯಾ ಡೇ ಅವರ ಸಹಯೋಗದೊಂದಿಗೆ ಈ ಒಂದು ಎಕ್ಸಿಬಿಷನ್ ಅನ್ನ ನಾವು ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೇವೆ. ಇದನ್ನ ಯಶಸ್ವಿಯಾಗಿ ಮತ್ತೆ ಪ್ರತಿಯೊಬ್ಬರಿಗೂ ಸಹಿತ ಬೆಳಗ್ಗೆ ಒಂಬತ್ತರಿಂದ ಆರು ಗಂಟೆವರೆಗೂ ಪ್ರತಿಯೊಬ್ಬರಿಗೂ ಫ್ರೀ ಎಂಟ್ರಿ ಇರುತ್ತೆ. ಈ ಒಂದು ಎಕ್ಸಿಬಿಷನ್ಗೆ ಬಂದು ಈ ಕಾರ್ಯಕ್ರಮಗಳನ್ನ ಸದುಪಯೋಗಪಡಿಸಿಕೊಂಡು ಈ ಹಲವಾರು ವರ್ಕ್ಶಾಪ್ ಕಾರ್ಯಾಗಾರಗಳಲ್ಲಿ ಸಂವಾದದಲ್ಲಿ ಭಾಗವಹಿಸಿ ತಮ್ಮದೇ ಆದ ಒಂದು ಕೊಡುಗೆಯನ್ನ ಈ ಒಂದು ಎಕ್ಸಿಬಿಷನ್ ಅಲ್ಲಿ ಕೊಡಬೇಕು ಅಂತ ನಾವು ನಮ್ಮ ಕರ್ನಾಟಕ ಜನತೆಯಲ್ಲಿ ಕೇಳ್ಕೊಳ್ಳೋದಕ್ಕೆ ಇಚ್ಛೆ ಪಡ್ತೇವೆ.
ನನ್ನ ಹೆಸರು ಈಶ್ವರ್, ಕರ್ನಾಟಕ ಸೋಲಾರ್ ಮ್ಯಾನುಫ್ಯಾಕ್ಚರ್ ಅಸೋಸಿಯೇಷನ್ ಕಾರ್ಯದರ್ಶಿ ಆಗಿದ್ದೀನಿ. ಸತತವಾಗಿ ನಮ್ಮ ಅಧ್ಯಕ್ಷರು ಹೇಳ್ದಂಗೆ, ಹಾಗೆ ಡೈರೆಕ್ಟರ್ ಆದಂಥ ಮೀಡಿಯಾ ಡೇ ಮಾರ್ಕೆಟಿಂಗ್ ಮುದಸಿರ್ ಅವರು ಹೇಳ್ದಂಗೆ, ಐದನೇ ವರ್ಷದಿಂದ ಯಶಸ್ವಿಯಾಗಿ ನಡೀತಾ ಇದೆ. ನಾನು ಒಂದು ವಿಷಯ ತಮ್ಮಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ನಾವು ಒಂದು ಶುರು ಮಾಡಿದಾಗ ಕರ್ನಾಟಕ ಗೌರ್ಮೆಂಟ್ನವರು ಸಪೋರ್ಟ್ ಮಾಡಲಿಕ್ಕೆ ಶುರು ಮಾಡಿದ್ರು. ತುಂಬ ಸಕ್ಸಸ್ಫುಲ್ ಆಗಿರೋದ್ರಿಂದ ಇವಾಗ ಬೇರೆ ಅಸೋಸಿಯೇಷನ್ ಅವರು ಸಹ ನಮ್ಮ ಜೊತೆಗೆ ಆ, ಕೈ ಜೋಡಿಸಿದ್ದಾರೆ. ಇದು ಯಾವ ಥರ ಆಗ್ತಾ ಇದೆ ಅಂತಂದ್ರೆ, ತಮ್ಮಿಂದ ಸಹ ತುಂಬ ಸಪೋರ್ಟ್ ಸಿಗ್ತಾ ಇದೆ ಮೀಡಿಯಾ ಅವ್ರ ಕಡೆಯಿಂದ. ಈ ಸರಿನೂ ಸಹ ಅದೇ ಸಪೋರ್ಟು ತಮ್ಮಿಂದವ ಸಿಗುತ್ತೆ ಅಂತ ತಿಳ್ಕೊಂಡಿದ್ವಿ. ಈ ಎಕ್ಸಿಬಿಷನ್ನಲ್ಲಿ ಯಾವ ಸೋಲಾರ್ ಬಗ್ಗೆ ತುಂಬ ಒತ್ತು ಕೊಟ್ಟು ಮಾಡ್ತಾ ಇದ್ದಾರೆ. ಈಗ ಬೆಸ್ಕಾಮ್ನವರು ಆಮೇಲೆ ಕರ್ನಾಟಕ ಸರ್ಕಾರದವರು ಎರಡು ಪ್ರೋಗ್ರಾಮ್ನ ಮಾಡ್ತಾ ಇದ್ದಾರೆ. ಒಂದು ಪಂಪಿಂಗ್ ಪ್ರೋಗ್ರಾಮು, ಆಮೇಲೆ ಗ್ರಿಡ್ ಕನೆಕ್ಟೆಡ್ ಪ್ರೋಗ್ರಾಮ್ ಎರಡು ಮಾಡ್ತಾ ಇದ್ದಾರೆ. ಆ ಎರಡನ್ನ ಆ ಎರಡು ಪ್ರೋಗ್ರಾಮನ್ನ ಯಾವ ಥರ ಇನ್ನೂ ಸಕ್ಸಸ್ಫುಲ್ ಆಗಿ ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಅದು ಆ ವಿಷಯದ ಬಗ್ಗೆ ಹಲವಾರು ಕಾನ್ಫರೆನ್ಸ್ಗಳನ್ನೆಲ್ಲ ಅರೇಂಜ್ ಮಾಡಿದ್ದೀವಿ. ಆಮೇಲೆ ಝೀರೋ ನೆಟ್ ಮೀಟ್ರಿಂಗ್, ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಝೀರೋ ನೆಟ್ ಮೀಟ್ರಿಂಗ್ ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಎಲ್ಲ ನಡೀತಾ ಇದೆ. ಇದ್ರಲ್ಲಿ ಇದಲ್ದಲೆಯ ಈಗ ವಿಂಡ್ ಅಸೋಸಿಯೇಷನ್ ಅವರು ಸಹ ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಆಮೇಲೆ ಒರಿಸ್ಸಾದವರು ಅಸೋಸಿಯೇಷನ್ ಅವರು ಸೇರ್ ಗೌರ್ಮೆಂಟ್ನವ್ರು ಸೇರ್ಕೊಂಡಿದ್ದಾರೆ. ರಾಜಸ್ಥಾನ್ ಸೋಲಾರ್ ಅಸೋಸಿಯೇಷನ್ ಅವರು ಸೇರ್ಸ್ಕೊಂಡು ಸೇರ್ಕೊಂಡಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ರಾಜಸ್ಥಾನ ಇವಾಗ ನಂಬರ್ ಒನ್ ಮೊದಲನೇ ಸ್ಥಾನದಲ್ಲಿದೆ ಸೋಲಾರ್ನಲ್ಲಿ. ಈಗ ನಾವು ಅದೇ ದಿಕ್ಕಿನಲ್ಲಿ ಮುಂದೆ ಮೊದಲು ಕರ್ನಾಟಕ ಒಂದನೇ ಸ್ಥಾನದಲ್ಲಿತ್ತು. ಈಗ ಅದನ್ನ ನಾವು ಒತ್ತು ಕೊಟ್ಟು ನಾವು ಒಂದನೇ ಸ್ಥಾನಕ್ಕೆ ಬರಬೇಕು ಅಂತ ತುಂಬಾ ಪ್ರಯತ್ನ ಪಡ್ತಿದ್ವಿ. ನಮ್ಮ ಅಸೋಸಿಯೇಷನ್ ಕಡೆಯಿಂದನೂ ಏನ್ ಮಾಡಬೇಕು ಅಂತೆಲ್ಲ ಮಾಡ್ತಾ ಇದೀವಿ. ಅದಲ್ದಲೆಯ ಇದರಲ್ಲಿ ಏನಾಗಿದೆ ಅಂತಂದ್ರೆ, ಈಗ ಹೊಸ ಹೊಸ ಕಂಪನಿಯವರು ಆಮೇಲೆ ಬೇರೆ ಕಂಪನಿಯವರು ಇವತ್ತಿನ ಆರ್ ಎನ್ ಡಿನಲ್ಲಿ ಏನೇನು ಡೆವಲಪ್ಮೆಂಟ್ ಆಗಿದೆ ಅದನ್ನೆಲ್ಲವ ಶೋಕೇಸ್ ಮಾಡ್ತಾ ಇದ್ದಾರೆ. ಇದನ್ನೆಲ್ಲವ ನಮ್ಮ ಗ್ರಾಹಕರು ಈ ಎಕ್ಸಿಬಿಷನ್ನ ಭೇಟಿ ಮಾಡಿ ನೋಡಿ ಎಲ್ಲ ತಿಳ್ಕೊಂಡು ಇದ್ರ ಬಗ್ಗೆ ಇದನ್ನು ಸದು ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ತಮ್ಮಲ್ಲಿ ಅರಿಕೆ ಮಾಡ್ಕೊಳ್ತಿದ್ದೀನಿ.
Uh, I am Surendra Kumar, President uh, for Karnataka Renewable Energy System Manufacturer Association and uh, Chairman for Solar Thermal Federation of India. We association CRISMA is associated with uh, Media Day, and we are organizing this Green Energy Expo from the last five years successfully. It is a fifth year we are running in the uh, Bangalore, and uh, this exhibition is conducted from nineteenth, twentieth, twenty-first in the B I C, the exhibition ground, and three days the, the, the national and international exhibitors are exhibiting their top-con technologies in the solar module and the renewable energy sectors. And uh, by the three days we conducting the conference and workshop, and the last day we are giving the rewards and recognition to the upcoming industries in the renewable energy sectors. And in this exhibition specifically, the we are focusing on the new technology and emerging technologies, what there is penetrating to Indian market for the renewable energy and green energy. It is uh, showcasing, and uh, this inauguration function is uh, we requested to our D C M uh, D K Shivakumar ji for inaugurating this function, and also our Energy Secretary uh, Mister Gaurav Gupta is also opening and uh, attending this uh, f- uh, exhibition, and our BESCOM M D and all the chief uh, dignitaries in the renewable energy sector and energy sectors are participating in this three days event.
And all are giving the all encouragements and supports for successful organizing for this exhibition. We requested to the publics here in Karnataka state, please come and visit this exhibition and utilizing the new emerging technologies, whatever the successful technologies, we should be reaching our the national goals and targets for our net zero goal for two thousand seventy. The zero is our net zero goals. And two thousand seventy also we, we have a the ambitious target from the government of Karnataka and also government of uh, India to achieving all those things. This type of exhibition, workshop, seminar giving the lot of uh, uh, the knowledge and uh, uh, the power for everyone to knowing more and more. Please come and attend and utilizing this program. Thank you so much.
ನಮಸ್ಕಾರ, ನಾನು ಕರ್ನಾಟಕ Renewable Energy Systems Manufacturer Association joint secretary ಆಗಿದ್ದೇನೆ. ಸೊ ನಾವು ಈಗ ಐದು ವರ್ಷಗಳಿಂದ ನವೀಕರಿಸಬಹುದಾದ ಇಂಧನ ಕ್ಷೇತ್ರದಲ್ಲಿ ಸೋಲಾರ್ ಮತ್ತು ವಿಂಡ್ ಇದನ್ನು ನಾವು ಪ್ರಮೋಟ್ ಮಾಡ್ಕೊಂಡು ಬಂತಾ ಇದ್ದೀವಿ. ಸೊ ಇದರಲ್ಲಿ ಈಗ ಐದನೇ ಆವೃತ್ತಿನಲ್ಲಿ ಹೊಸ ಹೊಸ ಟೆಕ್ನಾಲಜಿಗಳಾದ ಬಿ ಐ ಪಿ ವಿ ಮತ್ತು ಟಾಪ್ಕಾನ್ ಟೆಕ್ನಾಲಜಿ, ಬೈಫೇಶಿಯಲ್ ಮತ್ತು ಈಗ ಬರ್ತಕ್ಕಂಥ ತುಂಬ ಆ, ಹೊಸ ಆವಿಷ್ಕಾರಗಳನ್ನು ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೇವೆ. ಸುಮಾರು ಮೂರು ದಿನಗಳ ಕಾಲ, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಜೂನ್, ಈ ಮೂರು ದಿನಗಳ ಕಾಲ ಇಲ್ಲಿ ಆ, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದೂವರೆ ತನಕ ನಡೀತದೆ. ಸೊ ಇಲ್ಲಿಗೆ ತಾವೆಲ್ಲರೂ ಬಂದು ಭೇಟಿ ನೀಡಿ, ಇಲ್ಲಿ ಆ, ಪ್ರದರ್ಶಕರ ಹತ್ರ ತಮ್ಮ ಆ, ಅನಿಸಿಕೆಗಳನ್ನ ಹಂಚಿಕೊಂಡು, ಸೊ ಎಲ್ಲನೂ ನೀವು ನಿಮ್ಮ ಈಗ ಸೋಲಾರ್ ಮನೆಗಳಿಗೆ ಗೃಹ ಬಳಕೆಗೆ ಮತ್ತು ಸೋಲಾರ್ ವಾಟರ್ ಪಂಪಿಂಗಿಗೆ ಜಾಸ್ತಿ ಒತ್ತು ಕೊಡ್ತಾ ಇದ್ದಾರೆ. ಸೊ ಅದನ್ನು ಗುರಿ ಮುಟ್ಟಲಿಕ್ಕೆ ನೀವು ಆದಷ್ಟು ನಿಮ್ಮ ಇದನ್ನು ಇದರಲ್ಲಿ ಎಲ್ಲ ಎಕ್ಸಿಬಿಟರ್ಗಳನ್ನ ಕಾಣ್ಬೋದು. ಅದರಿಂದ ನೀವು ಈ ಎಕ್ಸಿಬಿಷನ್ಗೆ ಬಂದು ತಮ್ಮ ಇದನ್ನು ನೋಡ್ಬೋದು. ಇದು ಸುಮಾರು ಐದು ವರ್ಷಗಳಿಂದ ನಡೀತಾ ಇರೋದ್ರಿಂದ ಈ ವರ್ಷ ತುಂಬ ವಿಜೃಂಭಣೆಯಾಗಿ ಆಯ- ಆಯೋಜಿಸಲಾಗಿದೆ. ಇದಕ್ಕೆ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು ಬರ್ತಾ ಇದ್ದಾರೆ. ಹಾಗೆ K P secretary, chief secretary ಆದಂಥ ಸೊ ಗೌರವ್ ಗುಪ್ತಾ ಅವರು ಬರ್ತಾ ಇದ್ದಾರೆ. ಹಾಗೆ ಎಲ್ಲ ಉಳಿದ ಆ, ಅಧಿಕಾರಿಗಳು ಮತ್ತು ಹಾಗೆ ನಮ್ಮ ಅಸೋಸಿಯೇಷನ್ನ ಪ್ರೆಸಿಡೆಂಟ್ಸು ಇವರೆಲ್ಲ ಇದ್ದಾರೆ. ಸೊ ಎಲ್ಲ ಬಂದು ಇದನ್ನು ಉಪಯೋಗಿಸ್ಕೋಬೇಕಂತ ಕೇಳ್ಕೊಳ್ತಾ ಇದ್ದೀನಿ.